ತುಂಬ ದುಃಖದಲ್ಲಿ ಹೇಳಬೇಕಾಗ್ತದ, ಪ್ರಜಾಪ್ರಭುತ್ವಕ್ಕೆ ಹಾನಿಯಾಗ್ತಾ ಇದೆ, ರೈತನಿಗೆ ಮೋಸ ಆಗ್ತಾ ಇದೆ. ಪ್ರಜಾಪ್ರಭುತ್ವದ ಏನು ಮೂಲ ಆಶಯ ಏನಿತ್ತು ಅದನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಮೂಲ ಪ್ರಜಾಪ್ರಭುತ್ವದ ಆಶಯವನ್ನು ಕಳ್ಕೊಳ್ತಾ ಇದ್ದೇವೆ. ನಾಲ್ಕು ವ್ಯವಸ್ಥೆ, ಶಾಸಕಾಂಗ ವ್ಯವಸ್ಥೆ, ಕಾರ್ಯಾಂಗ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆ, ಪತ್ರಿಕಾಂಗ ವ್ಯವಸ್ಥೆಗೆ ಇವತ್ತು ವ್ಯವಸ್ಥೆಯ ಮೂಲ ಏನು ಆಶಯ ಇತ್ತು ಅದು ಕಳ್ಕೊಳ್ತಾ ಇದೆ. ಆದ್ದರಿಂದ ನಾವು ರೈತರು ಈ ಕುಲ್ಲೊಳ್ಳಿ ಗ್ರಾಮದ ವ್ಯವಸ್ಥೆಯೊಳಗಡೆ, ಘಾತಕಿ ಇನಾಮಿ ವ್ಯವಸ್ಥೆಯೊಳಗಡೆ ನಾವು ನ್ಯಾಯ ಕೇಳಿದಂಥ ಸಂದರ್ಭದಲ್ಲಿ ಯಾರು ದೇಶದ್ರೋಹದ ಕೆಲಸ ಮಾಡಿದಾರು, ಯಾರು ರೈತ ದ್ರೋಹದ ಕೆಲಸ ಮಾಡಿದವರು, ಅಂಥವರ ಪರವಾಗಿ ನ್ಯಾಯಾಲಯ ನಾವು ದೇವರು ಅಂತ ಭವಿಸ್ತೇವೆ, ಗೌರವಿಸ್ತೇವೆ. ಅಂಥ ವ್ಯವಸ್ಥೆ ಇವತ್ತು ಅನ್ಯಾಯವನ್ನು ರೈತರಿಗೆ ಮಾಡ್ತಾ ಇತ್ತಂದರೆ ಯಾರನ್ನ ಕೇಳಲಿಕ್ಕೆ ಹೋಗೋದು? ಆದ್ದರಿಂದ ಈ ಪ್ರಜಾಪ್ರಭುತ್ವ, ಈ ವ್ಯವಸ್ಥೆ ಧೋಕಾದಲ್ಲಿದೆ ಅಂತ ಅನಿಸ್ತದೆ. ಎಲ್ಲ ರೈತರು ಜಾಗೃತ ಆಗಬೇಕು. ಬೇಕಾದ್ರೆ ಕಂಟೆಂಪ್ಟ್ ಆಗಲಿ, ಏನೇ ಆಗಲಿ, ಅದನ್ನು ಎದುರಿಸ್ಲಿಕ್ಕೆ ನಾವಿದ್ದೇವೆ. ಅದನ್ನು ಎದುರಿಸ್ಲಿಕ್ಕೆ ನಮಗೂ ಪಾಸಿ ಆಗ್ಬಹುದಾ? ಆಗಲಿ. ರೈತರು ಒಳ್ಳೇದಕ್ಕಾಗಿ, ಪ್ರಜಾಪ್ರಭುತ್ವ ಉಳಿಸೋದಕ್ಕಾಗಿ ಪಾಸಿ ಆದರೆ ಮುಂದೆ ನೋಡೋಣ. ಬೋಲೋ ಭಾರತ್ ಮಾತಾ ಕಿ.
ಏನು ಇವತ್ತು ನಾವು ಪ್ರತಿಭಟನೆಯನ್ನು ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಕಿತ್ತೂರು ತಾಲೂಕಿನ ಕುಲ್ಲೋಳಿ ಗ್ರಾಮದಲ್ಲಿ ಹತ್ತಾರು ಹಳ್ಳಿಗಳ ಏನು ಸಂಗೊಳ್ಳಿ ರಾಯಣ್ಣನ ಹಿಡಿದುಕೊಟ್ಟಿರ್ತಕ್ಕಂಥ ಇನಾಮದಾರ್ ಅವರಿಗೆ ಸುಮಾರು 10,000 ಎಕರೆ ಜಮೀನನ್ನು ಬ್ರಿಟಿಷರು ಕೊಟ್ಟಿರ್ತಕ್ಕಂಥ ಜಮೀನಲ್ಲಿ ಇವತ್ತ ಸುಮಾರು 50-60 ವರ್ಷದಿಂದ ಇವತ್ತು ನಮ್ಮ ರೈತರ ಭೂಮಿಯನ್ನು ಉಳುವತ್ತರು. ಆ ಭೂಮಿಯನ್ನು ಉತ್ತಾರ ಮಾಡಿಕೊಡ್ರಿ ಅಂತೇಳಿ ನಾವು ಸಾಕಷ್ಟು ಜಿಲ್ಲಾ ಮಟ್ಟದಲ್ಲಿ, ಸರ್ಕಾರ ಮಟ್ಟದಲ್ಲಿ ನೂರಾರು ಹೋರಾಟ ಆದ ಸಂದರ್ಭದಾಗ ಇವತ್ತು ಜಿಲ್ಲಾಡಳಿತ ಅದಕ್ಕೆ ಗಮನ ಹರಿಸುವಂಥ ಸಂದರ್ಭದೊಳಗೆ ಅಲ್ಲಿ ಇರ್ತಕ್ಕಂಥ ಏನ ಇವತ್ತು ದೇಶದ ದ್ರೋಹಿ ಇನಾಮದಾರ ಇವತ್ತು ಜಿಲ್ಲಾಧಿಕಾರಿನ ಮೇಲನ ಇವತ್ತು ಸಿವಿಲ್ ಮೆಟರ್ ಐತಿ, ನೀ ಯಾಕೆ ಇದ್ರೊಳಗೆ ಭಾಗವಹಿಸಿದೆ ಅಂತೇಳಿ ಜಿಲ್ಲಾಧಿಕಾರಿ ಅವ್ರ ಮೇಲೆ ಅರೆಸ್ಟ್ ವಾರೆಂಟ್ ಮಾಡುವಂಥದ್ದು ಮಾಡಿದಾರೆ. ಇವತ್ತು ಜಿಲ್ಲಾಡಳಿತ ಜಿಲ್ಲೆಯಲ್ಲಿ ಏನು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತೈತಿ ಅದನ್ನು ಜವಾಬ್ದಾರಿ ಅವು ಕೂಡ ಜಿಲ್ಲಾಧಿಕಾರಿ ಒಬ್ಬರ ಜಿಲ್ಲೆಯ ಇವತ್ತ ಅವರು ಕೂಡ ಜಡ್ಜ್ ಇದ್ದಾಗೆ. ಮತ್ತು ನಮ್ಮನ್ನು ರಕ್ಷಣೆ ಯಾರು ಮಾಡೋರು? ಇನ್ನು ಜಿಲ್ಲಾಧಿಕಾರಿ ಮೇಲೆ ಇವತ್ತು ಅರೆಸ್ಟ್ ವಾರಂಟಿ ಕೋರ್ಟ ರೈತ ವಿರೋಧಿ ಚಟುವಟಿಕೆಯನ್ನು ಮಾಡತೈತಿಪ್ಪ ಅಂತಂದ್ರೆ ಇನ್ನು ನಮ್ಮನ್ನು ರಕ್ಷಣೆ ಯಾರು ಮಾಡವ್ರ? ಜನಸಾಮಾನ್ಯರ ಗತಿ ಏನ? ಯಾಕಂದ್ರೆ ಎಲ್ಲರೂ ಕೋರ್ಟಿಗೆ ಹೋಗಿದ್ದಾರೆ ಈಗಾಗಲೇ. ಇನ್ನು ಜಿಲ್ಲಾಡಳಿತ ನಾವು ಏನಾರು ಕೇಳ್ಬಿಡ್ದಾಗ ಕೋರ್ಟನ್ನು ಹೆಸರು ಹೇಳುವಂಥದ್ದು ಆಕೈತಿ. ಹಿಂಗಾಗಿ ಜನರಿಗೆ ನ್ಯಾಯ ಸಿಗಂಗಿಲ್ಲ. ಇವತ್ತು ಅದು ದೇಶದ್ರೋಹಿ ಇನಾಮದಾರನನ್ನ ಇವತ್ತು ತಕ್ಷಣ ಅರೆಸ್ಟ್ ಮಾಡಬೇಕು. ಅವ್ರ ದಿನ 5-6-7 ಸಾವಿರ ಎಕರೆ ಜಮೀನು ಐತಿ, ಅದೇನು ಅವ್ರ ಅಪ್ಪನ ಜಮೀನು ಅಲ್ಲ, ಅವ್ರ ಆಸ್ತಿ ಅಲ್ಲ. ಇವತ್ತ ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈ ದೇಶಕ್ಕೆ ಸ್ವತಂತ್ರಕ್ಕಾಗಿ ಸಾವಿರಾರು ವರ್ಷದಿಂದ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿನ ಇವತ್ತು ಹಿಡಿದು ಕೊಟ್ಟಿದಾರೋ ಅವ್ರನ್ನ ಗುಂಡಿಟ್ಟ ಕೊಲ್ಬೇಕಾಗಿತ್ತು. ಅವತ್ತು ಅವ್ರನ್ನ ಗುಂಡಿಟ್ಟು ಕೊಂದಿದ್ರಪ್ಪ ಅಂದ್ರೆ ಈ ಭೂಮಿ ನ್ಯಾಯವೂ ಬರ್ತಿರ್ಕಿಲ್ಲ, ಏನೂ ಬರ್ತಿರ್ಕಿಲ್ಲ. ಇವತ್ತು ಆ ಕೆಲಸ ಇನ್ನು ಮುಂದೆ ನಾವು ರೈತರು ಮಾಡುವಂಥ ಪರಿಸ್ಥಿತಿ ಬಂದೈತಿ ಇವತ್ತು. ಯಾಕಂದ್ರೆ ಇವತ್ತು ಅವ್ರಿಗೆ ಒಂದು ಗುಂಟೆ ಭೂಮಿ ಇಲ್ದಂಗೆ ಮಾಡ್ಬೇಕು. ಯಾಕಂದ್ರೆ ದೇಶದ್ರೋಹಿ ಕೆಲಸ ಮಾಡ್ಯಾರ ಅವ್ರ.
ಇವತ್ತು ರಾಯಣ್ಣ ಹಿಡಿದು ಕೊಟ್ಟವ್ರಿಗೆ ಇವತ್ತಿನ ಸರ್ಕಾರ ಸಪೋರ್ಟ್ ಮಾಡತೈತಿ, ಈ ಕೋರ್ಟ್ ಸಪೋರ್ಟ್ ಮಾಡತೈತಿಪ್ಪ ಅಂದ್ರ ಇವತ್ತು ಜನಾಂದೋಲನ ನಾವು ಜನ ತೀರ್ಮಾನ ಮಾಡ್ತೀವಿ. ಇವತ್ತು ಇರ್ತಕ್ಕಂಥ ಜಿಲ್ಲಾಧಿಕಾರಿ ಮೇಲೆ ಇವತ್ತು ಅರೆಸ್ಟ್ ವಾರೆಂಟ್ ಮಾಡಿ 10,000 ರೂಪಾಯಿ ದಂಡ ಹಾಕಿ ಅವರು ಕೋರ್ಟ್ಗೆ ಹೋಗಿ ಜಾಮೀನು ತಗೋಬೇಕಂತ ಪರಿಸ್ಥಿತಿ ಬಂತು. ನಾಳೆ ಇವತ್ತು ಕಾರ್ಯಾಂಗ ನಾವು ಯಾವ ರೀತಿ ಸಪೋರ್ಟ್ ಮಾಡ್ಲಿಕ್ಕೆ ಸಾಧ್ಯ ಐತಿ? ಲಾ ಆ್ಯಂಡ್ ಆರ್ಡರ್ ಇವತ್ತು ಜಿಲ್ಲೆ ಒಳಗಾದ್ರೆ ಯಾರು ಕಂಟ್ರೋಲ್ ಮಾಡವ್ರ? ಇವತ್ತ ಇದನ್ನ ಕಾನೂನ ಹೈಕೋರ್ಟ್ ನ್ಯಾಯಾಲಯ ಅವರು ತೀರ್ಮಾನ ಮಾಡಬೇಕಾಗಿತ್ತು. ಇವತ್ತು ರೈತರ ವಿರೋಧಿವಾಗಿ ಇವತ್ತು ಚಟುವಟಿಕೆ ಮಾಡತ್ತಾರೋ ಇದನ್ನು ತಕ್ಷಣ ಇವತ್ತು ನಿಲ್ಲಿಸಬೇಕು. ತಕ್ಷಣ ಅವ್ರೇನು ಇನಾಮದಾರದಾರು ಅವ್ರ ಕುಟುಂಬಸ್ಥರನ್ನ ಎಲ್ಲರನ್ನೂ ತಕ್ಷಣ ಅರೆಸ್ಟ್ ಮಾಡಿ ಕಾನೂನು ಚೌಕಟ್ಟು ತಗೋಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲ ರೈತ ಪರ ಹೋರಾಟಗಾರ ಹೋರಾಟ ಮಾಡತ್ತು. ಇನ್ನು ಮುಂದೆ 8 ದಿವಸನಾಗ ಅವ್ರ ಮನೆಗೆ ಕೂಡ ಹೋಗಿ ಹೋರಾಟ ಮಾಡಿ ಲಭ್ಯ ಕೊಟ್ಟುವಂಥ ಕೆಲಸ ಮಾಡ್ಬೇಕಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.